Thank you so much Adishankara. ನಿನ್ನ ಕೆಲಸ ನಾನು ಮಾಡೋಕ್ಕಾಗ್ತಾಯ್ತಾ, ಅದಕ್ಕೆ ನಾನು ನಿನ್ನ ಸಹಾಯ ತಗೊಂಡಿದ್ದು.
ಇರಲಿ ಅತ್ತೆ, ಪರವಾಗಿಲ್ಲ. ನಮ್ಮ ಅತ್ತೆಗೆ ನಾನು ಎಷ್ಟು ಸಹಾಯ ಮಾಡಿಲ್ಲ ಅಂದರೆ ಹೆಂಗೆ? ಅಲ್ಲ ಅತ್ತೆ, ಒಂದು ವಾರ, ಹತ್ತತ್ರ ಒಂದು 10 ದಿನ ಆಗಿರ್ಬೋದು ನಾನು ಡ್ಯೂಟಿಗೆ ಲೀವ್ ಮಾಡಿ. ನನಗೆ ಹೊಡ್ಬೇಕತ್ತೆ ಇವತ್ತೇ.
ಸರಿ ಆದಿಶಂಕರ, ನನಗೋಸ್ಕರ ನೀನು ಇಷ್ಟೆಲ್ಲ ರಿಸ್ಕ್ ತಗೊಂಡಿದ್ಯಲ್ಲ, ನಾನು ನಿಂಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನನ್ನ ಕಡೆಯಿಂದ ನಿನ್ಗೆ ಏನೇ ಹೆಲ್ಪ್ ಬೇಕಂದ್ರೂ ನೀನು ಖಂಡಿತ ನನಗೆ ಫೋನ್ ಮಾಡಲೇಬೇಕು. ಪಾಪ ನಮ್ಮ ಅತ್ತೆ ಏನು ಮಾಡ್ಕೊಡ್ತಾರೆ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬರ್ತೀನಿ ನೀನು. ನನಗೋಸ್ಕರ ನೀನು ಇಷ್ಟೆಲ್ಲ ರಿಸ್ಕ್ ತಗೊಂಡಿದ್ಯಲ್ಲ.
ಇರಲಿ ಅತ್ತೆ, ಪರವಾಗಿಲ್ಲ. ಅಲ್ಲ ಅತ್ತೆ, ಆಕ್ಸಿಡೆಂಟ್ನ ಇದು ಕೊಲೆ ಅಂತ ಹೇಗೆ ಗೊತ್ತಾಯ್ತು ನಿಮಗೆ?
ಯಾರೋ ಒಬ್ಬರ ಮುಖಾಂತರ ಗೊತ್ತಾಯಿತು ಇದು ಕೊಲೆ ಆಗಿರಬೇಕು ಅಂತ ಹೇಳ್ಬಿಟ್ಟು. ಅವರು ಪರ್ಸ್ನಲ್ಲಾಗಿ ಹೆಸರು ಲೀಕ್ಔಟ್ ಮಾಡೋದು ಬೇಡ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಿನ್ನ ಸಹಾಯ ಕೇಳಿದ್ದು ನಾನು.
ಸರಿ ಅತ್ತೆ, ಆಯಿತು. ಅತ್ತೆ, ನಾನು ಬರಲಾ? ನಂಗೆ ಟೈಮ್ ಆಗ್ತೈತೆ, ನಾನು ಡ್ಯೂಟಿಗೆ ಹೋಗ್ಬೇಕು.
ಸರಿ ಸರಿ, ಗಾಡ್ ಬ್ಲೆಸ್ you, ಹೋಗ್ಬಿಟ್ಟು ಬಾ ಆದಿಶಂಕರ.
ಸರಿ ಅತ್ತೆ.
ಏನಪ್ಪ ಮಲ್ಲಿಕಾರ್ಜುನಪ್ಪ, ಹಾಂ, ಅನ್ಯಾಯವಾಗಿ ಒಂದು ತುಂಬಿದ ಪ್ರಾಣನ ತಗೊಂಬಿಟ್ಟಲ್ಲ ನೀನು, ಏನಕ್ಕೆ ಬೇಕಾಗಿತ್ತಿದೆಲ್ಲ ನಿಮಗೆ? ಹಾಂ, ಅಲ್ಲ ಮೇಡಮ್, ನಮ್ಮ ಮನೆಯೊಳಗೆ ಕೆಲಸದವನು ಅಂತ ಇಟ್ಬಿಟ್ಟು ನೀವು ಇಂಥ ಕೆಲಸ ಮಾಡ್ತಾ ಇದ್ರಲ್ಲ, ಸರಿನಾ ಮೇಡಮ್? ಸರಿನಾ? ನೋಡಪ್ಪ, ನಮಗೆ ಕಳ್ಳೆ ಹಿಡಿಬೇಕು. ಕಳ್ಳೆ ಹಿಡಿಬೇಕಂದ್ರೆ ನಾವು ಎಂಥ ರಿಸ್ಕ್ ಬೇಕಾದರೂ ತಗೊಂತೀರಿ. ಹಾಂ, ಯಾಕೆ ನೀನು ನಿಮ್ಮ ಅಣ್ಣನ ಕೊಂದೆ? ಅದನ್ನಾದ್ರೂ ಬಾಯ್ ಬಿಟ್ಟು ಹೇಳು. ಸುಮ್ಮನೆ ಬಾಯ್ ಬಿಟ್ಟರೆ ಸರಿ ಮಲ್ಲಿಕಾರ್ಜುನಪ್ಪ, ಇಲ್ಲ ಅಂತಂದ್ರೆ ನಾನು ಬೆಂಡೆತ್ತಿ ಬ್ರೇಕ್ ಹಾಕ್ಬೇಕಾಗ್ತೈತಿ. ಏನೋ ನಿಂದು? ಏ ಮೆಂಟಲ್, ಏನೋ ನಿನ್ನ ಸಮಾಚಾರ?
ಏ ಹೋಗ್ರಿ ಮೇಡಮ್ ಅವರೇ, ಯಾವ ಊರಾಗ ಏನು ಕೊಲೆ ಆದರೂ ಏನು ಕಳ್ತನ ಆದರೂ ಫಸ್ಟು ನಾನು ಬಂದು ಅರೆಸ್ಟ್ ಮಾಡ್ತೀರಲ್ಲ. ಹಾಂ.
ಏ ನೀನು ದೊಡ್ಡ ರೌಡಿ ಶೀಟರ್ ಅಂತ ನೋಡು, ಬೋರ್ಡ್ ಹಾಕಿದೀನಿ ಸ್ಟೇಷನಲ್ಲಿ. ನಿನ್ನೆ ಫಸ್ಟ್ ಅರೆಸ್ಟ್ ಮಾಡಿರೋದು. ಈ ಕೆಲಸ ನೀನೇ ತಾನೇ ಮಾಡಿರೋದು?
ನನಗೆ ದುಡ್ಡು ಕೊಡ್ತೀನಿ ಅಂತ ಹೇಳೋದು ನೀ ಅಪ್ಪನ, ಅದಕ್ಕೆ ನಾನು ಆ ಕೆಲಸ ಮಾಡಿದೆ.
ಏ ಸುಳ್ಳು ಹೇಳ್ಬೇಡ, ನಾನು ಯಾವಾಗ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ ನಿನ್ಕ? ಸುಳ್ಳು ಹೇಳ್ಬೇಡ.
ನಾವು ಸಾಕು, ಬಾಯಿ ಮುಚ್ಚೋಣ. ಇನ್ನೂ 2 ಲಕ್ಷ ರೂಪಾಯಿ ಬಂದೇ ಇಲ್ಲ, ಬರೀ 50,000 ಅಡ್ವಾನ್ಸ್ ಕೊಟ್ಬಿಟ್ಟು ನೀನು ಲಾರಿ ಹತ್ತಿಸ್ಬಿಡು ಅಂತ ಹೇಳ್ದೆ ನಿಮ್ಮ ಅಣ್ಣ ಮೇಲೆ ಹತ್ತಿಸ್ದೆ. ಎಲ್ಲಣ್ಣ 2 ಲಕ್ಷ ನೀನು ಕೊಟ್ಟಿದ್ದು?
ಏ ನೀನು ಯಾರೋ ನಂಗೆ ತಿಳಿದ ನಾನು ನೋಡೇ ಇಲ್ಲ ನಿನ್ನ.
ಈಗ ಇಂಥ ಸುಳ್ಳು ಮಾತುಗಳು ಹೇಳೋದ್ರಿಂದನೇ ಇವತ್ತು ನಿನ್ಕಿಂತ ಪರಿಸ್ಥಿತಿ ಬಂದಿರೋದು. ಮೇಡಮ್ ಅವರೇ, ಇವನೇ ಇವನೇ ಹೇಳಿದ್ ನಂಕ ನಮ್ಮ ಅಣ್ಣನ ಸಾಯಿಸ್ಬಿಡು ಅಂತ. ಅದಕ್ಕೆ ನಾನು ಇವನ್ ಮಾತು ಕೇಳಿ ಆ ಅಪ್ಪನ್ನ ಸಾಯಿಸಿದ್ದು.
ಮೇಡಮರೇ, ಇವನ್ ಮಾತು ಕೇಳಬೇಡಿ ಮೇಡಮರೇ. ನಮ್ಮ ಸ್ವಂತ ಅಣ್ಣವನು, ನನ್ನ ಜೊತೆ ಹುಟ್ಟೋನು, ಅವನ್ನ ನಾನು ಸಾಯಿಸ್ತೀನ ಮೇಡಮರೇ? ಏಯ್ ಸಾಕು ಮುಚ್ಚಪ್ಪ ಬಾಯಿ ಮಲ್ಲಿಕಾರ್ಜುನಪ್ಪ. ತೆಗೆದು ಕಪಾಳಕ್ಕೆ ಎಡ್ ಕೊಟ್ರೆ ಹೆಂಗಿರ್ಬೇಕು, ತಲೆ ಗಿರ್ರ ಅಂತ ತಿರ್ಗ್ಬಿಡ್ಬೇಕು. ದುರಂಕರ ನನಗೆ. ಬಾಯಿ ಮುಚ್ಕೊಂಡು ಯಾಕೆ ಸಾಯಿಸ್ತೆ ಅಂತ ಹೇಳು. ಇನ್ನು ನೀನು ಏನು ಮಾಡಿದ್ರು ಹೊರಗಡೆ ಹೋಗೋಕ್ಕಾಗಲ್ಲ. ಕಾರಣ ಹೇಳ್ತೀಯ ಅಥವಾ ಕೋಲ್ ತಗೊಂಬಂದ ಎರಡು ಬಡಿಲ್ಲ? ಆಸ್ತಿ ವಿಚಾರನ ಮೇಡಮ್ ಅವರೇ. ಅವ್ನ ಗಂಡು ಮಕ್ಳಿಲ್ಲ, ಇರೋದು ಒಬ್ಬಳೇ ಮಗಳು. ಆ ಮಗಳಿಗೆಲ್ಲ ಆಸ್ತಿ ಕೊಟ್ಬಿಡ್ತಾನೋ, ನನಗೆ ಆಸ್ತಿ ಎಲ್ಲಿ ಸಿಕ್ಕಲ್ಲ ಅಂತ ಅದೊಂದೇ ಕಾರಣಕ್ಕೆ ಮೇಡಮ್ ಅವರೇ ಅವನ್ನ ಸಾಯಿಸಿದ್ದು. ಅದು ಬಿಟ್ಟರೆ ಬೇರೆ ಕಾರಣನೇ ಇಲ್ಲ. ಅಯ್ಯೋ ಪಾಪಿ, ಯಾಕೋ ಪಾಪ ಅಂತ ಕೆಲಸ ಮಾಡಿದೆ? ಅಮ್ಮ ಮಗಳನ್ನ ನೋಡಿದ್ರೆ ಹೊಟ್ಟೆ ಉರಿತೈತಲ್ಲೋ, ನಿಗೇನು ಒಂದು ಸ್ವಲ್ಪನೂ ಮನುಷ್ಯತ್ವ ಇಲ್ಲೇನೋ? ಹಾಂ, ರಕ್ತ ಹಂಚ್ಕೊಂಡಿರುವ ಹುಟ್ಟಿರೋ ಅಣ್ಣನೇ ಸಾಯಿಸ್ತೀಯಲ್ಲ ನೀನು, ನೀನು ಮನುಷ್ಯನ ಇಲ್ಲ ರಾಕ್ಷಸನ? ಹಾಂ ಮೇಡಮ್ ಅವರೇ, ಆಗಿದ್ದು ಆಗೋಯ್ತು, ನನ್ನ ಬಿಟ್ಬಿಡ್ರಿ, ನಾನು ಮನೆಗೆ ಹೊರಟೋಗ್ತೀನಿ. ನಮ್ಮ ಅತ್ತಿಗೆನೂ ನಮ್ಮ ಅತ್ತಿಗೆ ಮಗಳನ್ನ ಚೆನ್ನಾಗಿ ನೋಡ್ಕೊಂತೀನಿ. ಆಗಿದ್ದಾಗೋಯ್ತು. ಹಾಂ, ಎಷ್ಟು ಚೆನ್ನಾಗಿ ಹೇಳ್ತಾ ಇದೆಯಾ? ಆಗಿದ್ದಾಗೋಯ್ತು, ನಿನ್ನ ಬಿಟ್ಬಿಡ್ಬೇಕಂತೆ. ಹಾಂ, ಬಿಡ್ತೀನಿ ಬಿಡ್ತೀನಿ ರೀ. ಅಶೋಕ್, ಒಳಗಾಕ್ರಿ ಒಳಗಾಕ್ರಿ. ಸಾಯೋವರೆಗೂ ಜೈಲಲ್ಲಿ ಬಿತ್ತಿದ್ರೆ ಅವಾಗ ಬುದ್ಧಿ ಬರ್ತೈತೆ. ಮೇಡಮ್ ಅವರೇ, ನಡೀರಿ ಒಳಗಡೆ, ಬಾಯಿ ಮುಚ್ಕೊಂಡು ನಡಿ. ನಮ್ಮ ಆದಿಶಂಕರನ ಎಷ್ಟೊಂದು ಸಹಾಯ ಮಾಡ್ತಾರೆ ನನಗೆ. ಹ್ಞೂ, thank you so much Adishankara.
ನೀನು ಹೋಗಿಲ್ಲ ಅಂತಂದ್ರೆ ಇವ್ನು ಹಿಡಿಯೋಕೆ ಆಗ್ತಾ ಇಲ್ಲ ನನ್ನ ಕೈಲಿ. ನಿನ್ನ ಥರ ನಾನು ವೇಷ ಹಾಕ್ಕೊಂಡು ಹೋಗೋಕ್ಕಾಗ್ತಾ ಇರಲಿಲ್ಲ. ಓ ಬಾಮ್ಮ ಸುಮಾ. ಮೇಡಮ್ ಅವರೇ, ನಿಮ್ಮ ಋಣ ಹೆಂಗೆ ತೀರಿಸ್ಲಿ ನಾನು? ಋಣದ ಮಾತೆಲ್ಲ ಯಾಕಮ್ಮ, ಅದು ನನ್ನ ಕರ್ತವ್ಯ. ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ, ಸರಿನಾ? ನನಗೆ ಅನುಮಾನ ಅದೇ ಅಂತ ಅಷ್ಟೇ ಹೇಳಿದ್ದು, ನೀವು ಅದನ್ನ ನಿಜನೇ ಮಾಡಿಬಿಟ್ಟಲ್ಲ ಮೇಡಮ್ ಅವರೇ. ನೀವು ಅನುಮಾನ ಅಂತ ಬಂದು ಹೇಳಿದ್ರೆ ಅದನ್ನ ನಿಜ ಮಾಡಬೇಕಾಗಿರೋದು ನನ್ನ ಕೆಲಸ ತಾನೇ. ಅದರಲ್ಲೂ ನಮ್ಮ ಆದಿಶಂಕರ್ನ ಎಷ್ಟೊಂದು ಸಹಾಯ ಮಾಡ್ತಾ. ಹಾಂ ಹ್ಞೂ ಮೇಡಮ್ ಅವರೇ, ಪಾಪ ನಿಮ್ಮ ಹುಡುಗನು ಏನು ತಿಳಿದಿದ್ದೊಳಗೆ ನಾನು ಇದ್ದೆ, ಆ ಹುಡುಗನು ಏನು ತಿಳಿದಿದ್ದೊಳಗೆ ನಮ್ಮ ಮನೆಗಿದ್ದ. ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯಲ್ಲ ಮೇಡಮ್ ಅವರೇ. ನಮ್ಮ ಮೈದ್ನ ಹೆಂಡ್ತಿ ನಮ್ಮನ್ನ ಮನೆಯಿಂದ ಆಚೆ ಹಾಕ್ತೀನಿ ಆಚೆ ಹಾಕ್ತೀನಿ ಅಂತ ಗಲಾಟೆ ಮಾಡ್ತಾಳೆ ಮೇಡಮ್ ಅವರೇ. ಯಾವುದೇ ಕಾರಣಕ್ಕೂ ನೀವು ಆ ಮನೇನ ಬಿಟ್ಟು ಹೋಗ್ಬಾರ್ದು ಸುಮಾ, ನಾನು ಹೇಳ್ದಂಗೆ ಕೇಳಿ. ಯಾವುದೇ ಕಾರಣಕ್ಕೂ ನೀವು ಆ ಮನೇನ ಬಿಟ್ಟು ಹೋಗ್ಬಾರ್ದು. ಬಿಟ್ಟು ಹೋಗಿದ್ದೀರಂದರೆ ಅಷ್ಟೇ, ಇನ್ನು ನಿಮ್ಮ ಜೀವನ ಹಾಳಾದಂಗೆ. ಅವಳನ್ನ ಎದುರಿಸಿ ನಿಂತ್ಕೊಳ್ಳಿ ನೀವು. ಅವಳನ್ನ ಮನೆಯಿಂದ ಆಚೆ ಹಾಕ್ರಿ, ಆಯಿತಾ? ಹಾಕಿದ್ದೀನಿ ಮೇಡಮ್ ಅವರೇ, ಅವಳನ್ನ ಮನೆಯಿಂದ ಆಚೆ ಆಚೆ ಹಾಕಿದ್ದೀನಿ. ಯಾರ್ಯಾರ್ಕೋ ಫೋನುಗಳು ಮಾಡ್ತಾ ಇದ್ಲು. ಮಾಡಲಿ ಮಾಡಲಿ, ಫೋನುಗಳು ಮಾಡಲಿ. ಕೋರ್ಟ್ಗೆ ಹಾಕ್ಲಿ, ಕೋರ್ಟ್ಗೆ ಹಾಕ್ಬಿಟ್ಟು ಜಾಮೀನು ತೊಗೊಂಡೋಗ್ಲಿ, ಆಮೇಲೆ ನೋಡೋಣ. ನೀವೇನು ಭಯ ಪಡಬೇಡಿ, ಸಾಕ್ಷಿ ಎಲ್ಲ ನಮ್ಮ ಕಡೆನೇ ಸ್ಟ್ರಾಂಗ್ ಆಗಿದೆ. ನೀವು ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ. ಅವನಿಗೆ ಮಿನಿಮಮ್ 10 ವರ್ಷ ಜೈಲು ಶಿಕ್ಷೆ ಆಗಬೇಕು, ಹಂಗೆ ಮಾಡ್ತೀನಿ ನಾನು. ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯಲ್ಲ ಮೇಡಮ್ ಅವರೇ. ನಾನು ಓದ್ತೀನಿ ಮೇಡಮ್ ಅವರೇ. ಇನ್ನು ನೋಡಿದ್ರೆ ನಾನೇ ಕಂಪ್ಲೇಂಟ್ ಕೊಟ್ಟಿರೋದು ಅಂತ ಅನುಮಾನ ಬೀಳ್ತಾನೆ. ಸರಿ ಸುಮಾ, ನೀವು ಹೋಗಿ. ಸರಿ ಮೇಡಮ್ ಅವರೇ. ಸುಮಾ, ಏನು ಮೇಡಮ್ ಅವರೇ, ನಿನಗೆ ಹೆಂಗೆ ಗೊತ್ತಾಯಿತು ಇದು ಅನುಮಾನ ಅಂತ? ಇವಾಗ ನಮ್ಮ ಮನೆ ಹತ್ರಕ್ಕೆ ಯಾವಾಗಲೂ ಕಾಸು ಕೊಡು ಕಾಸು ಕೊಡು ಅಂತ ಒಬ್ಬ ಗುಂಡಾಯಪ್ಪನ ಬರ್ತಾ ಇದ್ನಲ್ಲ, ಆಗ ಮೇಡಮ್ ಅವರೇ ದಪ್ಪಗ. ಹ್ಞೂ ಹ್ಞೂ ಹೇಳಿ, ಅವ್ನು ರೌಡಿ ಶೀಟರು. ಹ್ಞೂ, ಅವನು ಯಾವಾಗಲೂ ನಮ್ಮ ಮನೆ ಹತ್ರಕ್ಕೆ ಬರ್ತಾ ಇದ್ದ. ಇವರಿಬ್ರು ಏನೋ ಗುಸ್ಗುಸ ಅಂತ ಮಾತಾಡ್ತಾ ಇರೋರು. ನಮ್ಮ ಯಜಮಾನ್ರಿಗೆ ಆಕ್ಸಿಡೆಂಟ್ ಆಗಿದ್ದ ದಿವಸ ನನ್ನ ಮೈದ್ನು ಆಚೆ ಕಡೆ ಫೋನಾಗ ಏನೋ ಮಾತಾಡ್ಕೊಂಡು ನೆಗ್ಗಿತಾ ಇದ್ನು. ನಮ್ಮ ಯಜಮಾನ್ರು ಸತ್ತೋದ್ರೆ ಯಾಕೆ ಇವನು ಹಿಂಗೆ ನೆಗ್ಗಿತಾವನೆ, ಏನಿರ್ಬೋದು ಅಂತ ಹೇಳ್ಬಿಟ್ಟು ಏನೋ ಒಂದು 100 ಫೋನ್ ಬಂದವೆ ಮೇಡಮ್ ಅವರೇ. ನಮ್ಮ ಯಜಮಾನ್ರನ್ನ ಅದೇನೋ ಪೋಸ್ಟ್ ಮಾರ್ಟಮ್ ಮಾಡಿ ಮಣ್ಣು ಮಾಡೋವರೆಗೂ ನನ್ನ ಮೈದ್ನಕ್ಕೆ ಒಂದು 100 ಫೋನ್ ಬಂದವೆ. ಆವಾಗ ನಂಗೆ ಅನುಮಾನ ಬಂತು, ಓ ಇವನೇ ಏನೋ ಕಿತಾಪತಿ ಮಾಡವನೆ ಅಂತ. ಅದಕ್ಕೆ ನಿಮಗೆ ಬಂದು ಹೇಳಿತ್ತು. ನೀವು ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೊರಗಡೆ ಹೋಗ್ಬಾರ್ದು, ಸರಿನಾ? ಸರಿ ಮೇಡಮ್ ಅವರೇ, ಆಯಿತು. ಅವಳನ್ನ ಎದುರಿಸಿ ನಿಲ್ಬೇಕು ನೀವು, ಮನೆ ಬಿಟ್ಟು ಹೋಗ್ಬಾರ್ದು. ಇಲ್ಲ ಮೇಡಮ್ ಅವರೇ, ಹೋಗಲ್ಲ. ಸರಿ ಹೊರಡಿ. ಪಾಪ ಏನು ಕಾಲನೋ ಏನು, ಇವಾಗಿನ ಕಾಲದಲ್ಲಿ ಯಾರನ್ನ ಯಾರು ನಂಬೋಕ್ಕೆ ಆಗಲ್ಲ ಅಂತ ವಿಚಿತ್ರ. ಹೊಟ್ಟೆ ಹುಟ್ಟಿದ ಮಕ್ಕಳನ್ನೂ ನಂಬೋಕ್ಕಾಗಲ್ಲ, ತಾಳಿ ಕಟ್ಟಿರೋ ಗಂಡನೂ ನಂಬೋಕ್ಕಾಗಲ್ಲ, ಇನ್ನು ಯಾರನ್ನ ನಂಬೋದು ನಾವು? ಎಲ್ಲ ವಿಚಿತ್ರ.
ಸಿಂಚು, ಸಿಂಚು.
ವಾ ಚಿಕ್ಕಣ್ಣ ಬಾಣ, ಇದೇನು ದೊಡ್ಡಣ್ಣ ಹಿಂಗೆ ಬರ್ತಾ ಇದೀಯ? ಯಾಕೆ, ಏನಾಯ್ತು?
ಅಯ್ಯೋ, ನಮ್ಮೂರಾಗ ಬೇಳೆ ಗಿಡಗಳಿದ್ರೆ ಬೇಳೆ ಗಿಡಗಳ ಮ್ಯಾಗ ಜಂಪ್ ಮಾಡಕ್ ಹೋಗ್ಬಿಟ್ಟವನೆ. ಹ್ಞೂ, ಜಂಪ್ ಮಾಡಕ್ ಹೋಗಿ ಇಲ್ಲಿ ತೊಡಗೆಲ್ಲ ತರ್ಸ್ಕೊಂಬಿಟ್ಟವೆ. ಔಷಧಿ ಹಚ್ಚಿದೆ, ಡಾಕ್ಟ್ರ್ ಹೇಳ್ಟು ಒಂದಕ್ಕೊಂದು ಕಾಲುಗಳು ಅಂಟ್ಕೊಂಡು ಕುಡ್ದು ಅಂತ. ಅದಕ್ಕೆ ಕಾಲುಗಳು ಹಿಂಗೆ ಮಾಡ್ಕೊಂಡು ಹಿಂಗೆ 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 ಬರ್ತಾವನೆ.
ಬೇರೆ ಯಾರಕ್ಕೆ ಏನಕ್ಕೆ ಹೋಗಿದ್ದೆ?
ಅವಾಗ ಅವಾಗ ಬೇಲೆ ಆರ್ತಾ ಇತ್ತಾನ ಅವನು.
ಓ ಹಂಗ?
ಹ್ಞೂ, ಹಂಗೆ ಕಷ್ಟ ಸುಖ ಮಾತಾಡಕ ಬೇಲೆ ಆರ್ತಾ ಇತ್ತು.
ಅಯ್ಯೋ, ಕಷ್ಟ ಸುಖ ರೋಡಾಗೆ ಮಾತಾಡ್ಬೋದಲ್ಲ, ಬೇರೆ ಯಾರಂತದ್ದು ಎಂಥದ್ದು?
ಅಯ್ಯೋ, ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಇರು. ಹ್ಞೂ, ಅವ್ನು ಬೇಲೆ ಆರಕ್ಕೆ ಹೋಗಿ ತೊಡಗಲೆಲ್ಲ ತರ್ಸ್ಕೊಂಬಿಟ್ಟವೆ ಗಿಡಗಳು.
ಹಾಸ್ಪಿಟ್ಲ್ ಕನ ಕರ್ಕೊಂಡು ಹೋಗ್ಬೇಕಾಗಿತ್ತ?
ಹೇಳಿದ್ದೀನಿ, ಒಂದು 15 ದಿವಸ ಅಡ್ಮಿಟ್ ಮಾಡ್ತೀನಿ ನಡಿಯ ಹಾಸ್ಪಿಟ್ಲಾಗ ಅಂತ. ಕೇಳ್ತಾ ಇಲ್ಲ ಅವನು.
ಕೂತ್ಕೊಳಕ್ಕೆಲ್ಲ ಆತೈತಾ?
ಅಯ್ಯೋ, ಮೊನ್ನೆ 2 ದಿನ ಆತಾಯ್ತು. ಇವಾಗ ಉಣ್ಣುಗಳೆಲ್ಲ ಪೊಕ್ಕುಗ್ಲೆದ್ಬಿಟ್ಟವೆ, ಕೂತ್ಕೊಂಡ್ರೆ ಓ ಅಂತಾನೆ. ಅದಕ್ಕೆ ಹಂಗೆ ನಿಂತ್ಕೊಂಡೆ ಇರ್ತಾನೆ.
ಹ್ಞೂ, ಎಂಥ ಕೆಲಸ ಆಯ್ತು ಅಣ್ಣ?
ನಡಿಯೋಣ ಹೋಗ್ಲಿ, ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಅನ್ನು ಕೊಡ್ಸೋಣ.
ಅಯ್ಯ, ನಿಧಾನ್ಗ ಮೇಲಾಗ್ಲಿ ಬಿಡು, ಅವ್ನು ಆವಾಗ ಅವಾಗ ಬೇಲೆ ಅರ್ಥ ಇರ್ತಾನೆ. ಹ್ಞೂ, ಏನು ಪರವಾಗಿಲ್ಲ. ಲೇ, ಸುಮ್ಮನೆ ಇರಲೇ, ಯಾಕಲೇ? ಲೇ, ನೀನೇ ತಾನೇ ಹೇಳಿದ ಬೇಲೆ ಯಾರಕ್ಕೆ ಹೋಗಿದ್ನ ಹೇಳು ಅಂತ.
ಏನ್ ಚಿಕ್ಕಣ್ಣ, ಇದಕ್ಕಿದ್ದಂಗೆ ಪೊಲೀಸ್ ಸ್ಟೇಷನ್ ಬಂದ್ಬಿಟ್ಟಿದ್ರಿ? ಏನ್ ಸಮಾಚಾರ? ಯಾರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು?
ಅಯ್ಯೋ, ಕಂಪ್ಲೇಂಟ್ ಇಲ್ಲೇ ಅದೇ ಅಪ್ಪನ. ಹ್ಞೂ ಹ್ಞೂ ಶಿವನು ನಿನ್ನ ತಮ್ಮನ ಮನು ಅವನೆಲ್ಲ, ಮನು ಕೈ ಹೆಣ್ಣು ಕೊಡ್ತಾ ಇದ್ನಲ್ಲ ಈ ಅಪ್ಪನ, ಅವ್ರ ಅಮ್ಮನ ಫೋನ್ ಮಾಡಿಬಿಟ್ಟು ಲಬ ಲಬ ಅಂತ ಬಾಯ್ ಬರ್ಕೊಂತಾವಳೆ.
ಅದೇನೋ ಸರಿಯಾಗಿ ಹೇಳ್ ಚಿಕ್ಕಣ್ಣ.
ಅಯ್ಯೋ ಚಿಂಚು, ಇವಾಗ ನೀನು ಬೆಳಗ್ಗೆ ಯಾರನ್ನ ಕರ್ಕೊಂಬಂದಿದ್ದ ಅರೆಸ್ಟ್ ಮಾಡ್ಕೊಂಡ?
ಹಾಂ, ಮಲ್ಲಿಕಾರ್ಜುನಪ್ಪನ.
ಆ ಅಪ್ಪನ ಮಗಳನ್ನೇ ಶಿವನ ಮಗನ್ಕ ಮದುವೆ ಮಾತುಕತೆ ಮಾಡಬೇಕು ಅಂತ ಅನ್ಕೊಂಡಿದ್ದ. ಅಷ್ಟು ಬಿರಿ ನಾನು ನಿಂಗೆ ಕರ್ಕೊಂಬಂದ್ಬಿಟ್ಟಿದ್ಯಲ್ಲ.
ಓ ಹೌದಾ, ಶಿವನ್ ಮಗನ್ ಮನುಗ?
ಹ್ಞೂ, ಮನುಗನ್ಗೆ. ಹ್ಞೂ, ನೀನು ಹಿಂಗೆ ಮಾಡ್ಬಿಟ್ಟಿದ್ಯಲ್ಲ, ಅದಕ್ಕೆ ಬಿಡ್ಸ್ಕೊಂಡು ಹೋಗಕ್ಕೆ ಬಂದಿದ್ರು ನಾನು ಇವನು.
ಅಯ್ಯೋ, ಅವ್ರ ಅಣ್ಣನ್ನೇ ಕೊಲೆ ಮಾಡ್ಬಿಟ್ಟವನೆ ಚಿಕ್ಕಣ್ಣ ಈ ಅಪ್ಪನು, ಅದಕ್ಕೆ ನಾನು ಅರೆಸ್ಟ್ ಮಾಡಿ ಕರ್ಕೊಂಬಂದಿದ್ದು.
ಯಾರು ಈ ಅನು ಅವ್ರ ಅಪ್ಪನ್ನೇ?
ಅನು ಯಾರೋ ಗೊತ್ತಿಲ್ಲ, ಈ ಅಪ್ಪನವನಲ್ಲ ಮಲ್ಲಿಕಾರ್ಜುನಪ್ಪನು ಅವ್ರ ಅಣ್ಣ, ಅವ್ರ ಅಣ್ಣ ಹೆಂಡ್ತಿನೂ ಮಗಳು ಅವ್ರ ಮನೆಗೆ ಅವರೇ.
ಓ, ಆ ಅಪ್ಪನು ಸತ್ತೋಗವನೆ ಅಂತ ಹೇಳಿದ್ವು, ಹಾಗಾದ್ರೆ ಇವನೇನ ಸಾಯ್ಸಾಕಿರೋದು?
ಹ್ಞೂ ಚಿಕ್ಕಣ್ಣ, ಅಪ್ಪನ ಗಾಡಿ ಒಳಗೆ ಬರ್ತಾ ಇದ್ರೆ ಯಾರಿಗೋ ದುಡ್ಡು ಕೊಟ್ಬಿಟ್ಟು, ಸುಪಾರಿ ಕೊಟ್ಬಿಟ್ಟು ಗಾಡಿ ಮೇಲೆ ಲಾರಿ ಹಚ್ಬಿಟ್ಟವನೆ.
ಅತ್ತೇರಿ ನನ್ನ ಮಗನೇ, ನೋಡ್ದ ಎಂತ ಕೆಲಸ ಮಾಡ್ಬಿಟ್ನಾ?
ಹ್ಞೂ, ಅದಕ್ಕೇನೆ ಕೋರ್ಟ್ಗೆ ಹಾಕ್ತೀನಿ, ಕೋರ್ಟಲ್ಲಿ ಲಾಯರ್ ಇಟ್ಬಿಟ್ಟು ವಾದ ಮಾಡಿ ಬಿಡ್ಸ್ಕೊಂತ ಹೇಳೋಕೆ ಅಯ್ಯಮ್ಮನ್ಕ ಕೊನೆಯನ್ನ ಮಾಡಿದ್ರೆ ನಾನು ಮಾತ್ರ ಬಿಡಲ್ಲಪ್ಪ ಪಾಪ. ಯಾಕೆ?
ಅಯ್ಯಮ್ಮನು ಏನು ತಪ್ಪು ಮಾಡಿಲ್ಲ, ಹಂಗೆ ಹಂಗೆ ಅಂತವಳೆ, ಅದಕ್ಕೆ ನಾವು ಬಂದಿದ್ದು. ಹಿಂಗೆ ಕೊಲೆ ಮಾಡಿರೋದು ನಮ್ಗೆ ತಿಳಿದು ಚಿಂಚು.
ಇಲ್ಲ ಚಿಕ್ಕಣ್ಣ, ಕೊಲೆ ಮಾಡೋನೆ, ಅದಕ್ಕೆ ನಾನು ಅರೆಸ್ಟ್ ಮಾಡ್ಕೊಂಡ್ ಬಂದಿದ್ದು.
ಲೇ, ಏನೋ ಮಾಡೋದು ಇವಾಗ? ಏನೋ ನಾವಾಗಿಂದ ಹೇಳ್ತಾ ಇದೀನಿ, ಆ ಅಮ್ಮನ್ಕ ಫೋನ್ ಮಾಡ್ಕೊಡ ಫೋನ್ ಮಾಡ್ಕೊಡ ಅಂತ, ನೀನೇನು ಮಾಡ್ಕೊತೀಯ, ಸುಮ್ಮನೆ ಇದೆಯಲ್ಲ. ಹ್ಞೂ, ಆ ಅಮ್ಮನ್ಕ ಫೋನ್ ಮಾಡಕ್ ಕೊಡ್ತೀನಿ ಬಿಡು. ಇವಾಗ ಏನು ಮಾಡೋದ? ಇವಾಗ ನೀನು ಸಿಂಚು ಪರವಾಗಿತ್ಯಾ, ಆ ಅಮ್ಮನ ಪರವಾಗಿತ್ಯಾ? ಅಯ್ಯೋ, ಇವನ್ ಸವಾಸ ಸವಾಸ ಅಲ್ಲಪ್ಪ, ಕೇಳಬಾರ್ದು ಜಾಗಗಳಾಗೆಲ್ಲ ಕೇಳೋ ಪ್ರಶ್ನೆಗಳೇ ಕೇಳ್ತಾನೆ. ಕೇಳ್ಬೇಕಾ ಇವಾಗ ಈ ಮಾತು? ಲೇ ದೊಡ್ಡನೆ, ನೀನು ಸಿಂಚು ಪರವಾಗಿತ್ಯಾ ಆಯಮ್ಮನ ಪರವಾಗಿತ್ಯಾ? ಲೇ, ನಾನು ಆಯಮ್ಮನ ಪರವಾಗೂ ಬಂದಿಲ್ಲ, ಸಿಂಚು ಪರವಾಗೂ ಬಂದಿಲ್ಲ. ನಾನು ನೀನು ತಾನೇ ಹೆಣ್ಣು ನೋಡಕ್ಕೆ ಹೋಗಿದ್ದ ಅವ್ರ ಮನೆಕ? ಹ್ಞೂ, ನಾನು ನೀನೆ, ನಂಗೆ ಗ್ಯಾಪ್ಕಾದಲ್ಲ, ಅಮ್ಮನ ಊಟ ಆಯ್ತಾ ಊಟ ಆಯ್ತಾ ಅಂತ ಕೇಳ್ತಾ ಇದ್ದಲ್ಲ. ಹ್ಞೂ, ನಾನು ನೀನು ಹೋಗಿದ್ದಿದ್ದು, ಅದಕ್ಕೆ ಮದುವೆ ನಿಂತೋಗ್ಬಿಡ್ತದಲ್ಲ ಅಂತ ಬಂದಿರೋದು ನಾನು. ಅಯ್ಯಪ್ಪನ್ ಬಿಟ್ಕೊಂಡು ಹೋಗಕ್ಕ ಮನು ಪರವಾಗಿ ಬಂದಿರೋದು. ಓ, ಮನೋಜನ್ ಪರವಾಗ. ಇವಾಗ ಏನ್ ಮಾಡೋದ? ಸಿಂಚುನ ಕೇಳ್ಬೇಕಪ್ಪ ಏನ್ ಮಾಡ್ಬೇಕಂತ. ಸಿಂಚು ಏನ್ ಮಾಡ್ಬೇಕು?
ಲಾಯರ್ ನಿಕ್ಬೇಕು ಚಿಕ್ಕಣ್ಣ, ಲಾಯರ್ ನಿಕ್ಕಿ ಕೋರ್ಟಿಂದ ಜಾಮೀನು ತಗೊಂಡು ಬಿಡ್ಸ್ಕೊಂಡು ಹೋಗ್ಬೇಕು. ಅಯ್ಯಪ್ಪನ ತಿಂಗಳು ತಿಂಗಳು ಕೋರ್ಟಿಗೆ ಬರಬೇಕು. ಜಾಮೀನು ಸಿಕ್ಕಿದ್ರೆ ಸಿಕ್ತು, ಇಲ್ಲ ಅಂತಂದ್ರೆ ಶಿಕ್ಷೆ ಆಗ್ತದೆ.
ಶಿಕ್ಷೆ ಎಷ್ಟು ದಿನಕ್ಕ?
ಶಿಕ್ಷೆ 10 ವರ್ಷ ಆದ್ರೂ ಆಯ್ತು, 12 ವರ್ಷ ಆದ್ರೂ ಆಯ್ತು.
ಶಿಕ್ಷೆ 10 ವರ್ಷ ಆದ್ರೂ ಆದಂತ, 12 ವರ್ಷ ಆದ್ರೂ ಆಯ್ತಂತೆ. ಏನ್ ಮಾಡೋದು ಇವಾಗ? ಹೋಗ್ ಬಿಡು, ಶಿಕ್ಷೆನೇ ಆಗ್ಲಿ ಬಿಡು. ಹ್ಞೂ, ಹೋಗ್ಲಿ ಬಿಡಮ್ಮ, ಶಿಕ್ಷೆನೇ ಆಗ್ಲಿ. ಅಯ್ಯಪ್ಪನ ಶಿಕ್ಷೆ ಆದ್ರೆ ಆಯಮ್ಮನ ಎಲ್ಲಿತ್ತಾಳ ಪಾಪ? ಆಯಮ್ಮ ನಾನು ನಮ್ಮನೆ ಕರ್ಕೊಂಬಂದ್ ಇಕ್ಕಣ ಬಿಡ್ತೀನಿ ನೋಡ್ಕ, ಕಾಪಾಳ ಕಪ್ಪ ಟಪ್ಪ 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 ಅಂತ ಊದ್ಕೊಂಡ್ಬಿಡ್ಬೇಕು ಆ ಕಡೆಗೆ ಈ ಕಡೆಗೆ. ಗಣೇಶನ ಹಬ್ಬದಾಗ ಕಡುಬುಗಳು ಮಾಡ್ತೀರಲ್ಲ ಹಂಗೆ. ಹೇಳಿ ಮನ್ಕ ಬಾಯ್ ಮುಚ್ಕೊಂಡ, ಅವ್ರ ಪಾಡ ಅವ್ರು ಏನ ಮಾಡ್ಕೊಂಡ್ಲೆ. ಯಾಕ್ಲೆ ಹಿಂಗೆಲ್ಲ ಮಾತಾಡ್ತೀಯಾ? ಲೇ ನಡಿಯಲೇ. ಸಿಂಚು, ಹೆಣ್ಣು ನೋಡ್ಕೊಂಡ್ ಬಂದಿದ್ದಕ್ಕೋಸ್ಕರ ನಾವು ಹೆಂಗೆ ಮಾಡಿಲ್ಲಮ್ಮ, ಆಯ್ತಾ? ಏನಾನ ಮಾಡ್ಕೊಂಡ್ಲಿ ಬಿಡು ಅವ್ರ ಪಾಡು. ಹ್ಞೂ, ನಮ್ಮ ಅಪ್ಪನವನು ಏನಾನ ಮಾಡ್ಕೊಂತಾನೆ.
ಅಯ್ಯೋ ಅಪ್ಪನ ಯಾಕೆ ಅವ್ರ ವಿಷಯಕ್ಕೆ ತಲೆ ಹಾಕ್ಬೇಕು ಚಿಕ್ಕಣ್ಣ? ಅಯ್ಯಮ್ಮನ ಅವಳೆಲ್ಲ ನೋಡ್ಕೊಂತಾಳೆ, ನೀವು ಮನೆಗೆ ಹೋಗ್ರಿ.
ಹ್ಞೂ ಸರಿ ಬಿಡು, ಆಯ್ತು. ಏ ನಡಿಯಲೇ ನಡಿಯ. ಅಲ್ಲಲ್ಲ ಇಲ್ಲಿ ಗಂಟ ಬಂದು ಏನೋ ನೋಡ, ಏನ್ ನೋಡೋದು ನಾನು ನೀ ತಲಕಪಿಂಡ ನಡಿಯ. ಅಲ್ಲ, ಅಪ್ಪನ ಅವ್ರ ಅಣ್ಣನ ಸಾಯ್ಸಕ್ಬಿಟ್ಟವನ ಸಿಂಚು.
ಹ್ಞೂ ಚಿಕ್ಕಣ್ಣ, ಅದಕ್ಕೆ ಅಲ್ಲ ನಾನು ಅರೆಸ್ಟ್ ಮಾಡಿ ಕರ್ಕೊಂಬಂದಿರೋದು. ಹಾಂ,
ನಾನು ಆ ಅಪ್ಪನ ಮಾತಾಡ್ಸ್ಬೇಕು ಚಿಂಚು.
ಅಲ್ಲಿ ಸೆಲ್ಲಲ್ಲಿ ಹಾಕಿದ್ ನೋಡಿ, ಸೆಲ್ಲಾಗ ಅವ್ನು ನೋಡು, ಹೋಗಿ ಮಾತಾಡ್ಸೋಗು.
ಏನಪ್ಪೋ ನೀನು ಒಳ್ಳೆಯವನು ಅಂತ ಅನ್ಕೊಂಡಿದ್ನಿ, ಇಂಥ ಕೆಲಸ ಮಾಡಿಬಿಟ್ಟಿದ್ಯಾ ನೀನು? ಹಾಂ.
ಇಲ್ಲಣೋ, ಸುಮ್ಮ ಸುಮ್ಮನೆ ಹೇಳ್ತಾವ್ರಣೋ, ನಾನು ಏನು ತಪ್ಪು ಮಾಡಿಲ್ಲಣೋ.
ಅಲ್ಲ, ಪೊಲೀಸವ್ರಿಗೆ ಎಲ್ಲನೂ ಸಾಕ್ಷಿ ಸಿಕ್ಕಿದ ಮೇಲೆ ತಾನೇ ಅವ್ರು ಅರೆಸ್ಟ್ ಮಾಡ್ಕೊಂಬರೋದ? ಯಾಕಪ್ಪ ನಿಮ್ಮ ಅಣ್ಣನೇ ನೀನು ಹಿಂಗೆ ಮಾಡ್ಬಿಟ್ಟೆ? ನಾವು ಅಣ್ಣ ತಮ್ಮಂದ್ರಿದ್ದೀರಿ, ಹೊಡೆದಾಡ್ಕೊಂತೀರಿ ಬಡ್ದಾಡ್ಕೊಂತೀರಿ, ಇನ್ನು ಅಷ್ಟೊತ್ಕ ಮಾತಾಡ್ತೀರಿ, ಇಂಥ ಕೆಲ್ಸಗಳೆಲ್ಲ ಮಾಡ್ತಾರ? ತಪ್ಪಲ್ಲ ನೀನು ಹಿಂಗೆಲ್ಲ ಮಾಡೋದು. ಎತ್ತಯ್ಯೋ ಎತ್ತು, ನಿನ್ನಂತ ಅಣ್ಣ ತಮ್ಮಂದ್ರು ಇದ್ಬಿಟ್ರೆ ಉದ್ಧಾರ. ಅಲ್ಲ, ಸಾಯಿಸೋ ಗಂಟ ಹೋಗಿದೆಯಲ್ಲ ನೀನು, ಎಷ್ಟು ಮಾತ್ರ ಇರಬೇಕು ನೋಡ್ಬಾ. ನಾನು ನಮ್ಮ ಅಣ್ಣ ಹೆಂಗೆ ಕಿತ್ಲಾಡ್ತೀರಿ ಅಂತ ಒಂದಿಸ್ಕೂ ನಾವು ಅಂತ ಕೆಟ್ಟ ಭಾವನೆಯಿಂದಾನೇ ನೋಡಿಲ್ಲ.
ಏನೋ ಬಿಡೋಣ, ದೂರಾಸೆ, ಏನು ಮಾಡೋಕ್ಕಾಗಲ್ಲ.
ಏನು ದುರಾಸೆ ನಿನ್ನ ತಲ್ಕಾಯಿ ಅನ್ಬೋಕ್ಸು. ಇವಾಗ 12 ವರ್ಷ ಜೈಲಾಗಿರ್ಬೇಕಂತೆ, ಅನ್ಬೋಕ್ಸು.
ನಾವು ಇಲ್ಲ, ನಮ್ಮ ಹೆಂಗ್ಸ್ರು ಕೇಳಂಗೆ ಬಿಡ್ಸ್ಕೊಂಬ ಅಂತ ಹೇಳಿ ನಾವು.
ಲೇ ನೀನಾಗ ಬಂದಿರೋದಾ? ಇಲ್ಲ ನಾನು ಮಾತಾಡ್ಸ್ತೀನಿ.
ನಾವು ನಮ್ಮ ಹೆಂಗ್ಸ್ರು ಕೇಳ್ರಣ ಹೋಗಿ ನೀವು.
ಹೇಳ್ತೀನಿ ಬಿಡ. ಹ್ಞೂ ಹೇಳ್ತೀನಿ, ನೀನೇನು ತಿಗ್ಲಿಕ್ಕೊಂಬೇಡ, ನಾನು ಹೇಳ್ತೀನಿ ಹೋಗಿ. ಹೇಳ್ತಾನೆ ಇವನು, ಓಡಾಡೋಕ್ಕೆ ಆಗಲ್ಲ, ಇವನು ಹೋಗಿ ಹೇಳ್ತಾನೆ.
ಏನೋ ಮಾಡಬಾರ್ದು ಕೆಲಸ ಮಾಡ್ಬಿಟ್ಟಿದ್ದೀನಣ್ಣ, ಇನ್ಮೇಲೆ ಆದರೂ ಒಳ್ಳೆಯವನಾಗಿ ಜೀವನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಏನೋ ಒಂದು ವ್ಯವಸ್ಥೆ ಮಾಡ್ಕೊಟ್ರಣ, ಇವಾಗ ನೀವೇ ನಮ್ಗೆ ದಿಕ್ಕು.
ಹೋಗಯ್ಯೋ ಹೋಗಯ್ಯ, ನಮ್ಮನ್ನ ಏನೋ ಹೆಚ್ಚು ಕಡಿಮೆ ಮಾಡಿಬಿಟ್ರೆ ನಾವೇನು ಮಾಡೋದು? ಹೋಗಯ್ಯ, ಏ ನಡೆಯಲ್ಲ ನಡೆಯಲ್ಲ, ಹೋಗೋಣ ಲೇ, ಬರ್ಲೇ ಹೋಗಲ್ಲೇ, ನೀ ನಡಿಯ ಬರ್ತೀನಿ.
ಇವಾಗ ಅವ್ರ ಅಪ್ಪನ ಜೈಲಾಗಿದ್ರೆ ಇರ್ತಾನೆ, ನೀವು ಮನುಗುನು ಅವ್ರಿಗೂ ಮದುವೆ ಮಾಡಿಬಿಟ್ರಿ, ಇಬ್ರು ಇಷ್ಟಪಟ್ಟವ್ರೇನಾ?
ಅದೇ ಅದೇ ನಾನು ಅನ್ಕೊಂತಾರದು, ನಮ್ಮ ಅಪ್ಪನ ಕೇಳ್ಬಿಟ್ಟು ಇಷ್ಟಪಟ್ಟವ್ರೆ ನಾವು ಹೋಗಿ ಅಥವಾ ಮದುವೆ ಮಾಡ್ಕೊಂಬಂದ್ಬಿಡ ನಾವು, ಇವನಿದ್ರಷ್ಟು ಹೋದ್ರಷ್ಟು.
ಹ್ಞೂ ಹಂಗೆ ಮಾಡ್ರಿ ಚಿಕ್ಕಣ್ಣ. ಇನ್ನು ಶಿವನು ಏನು ಹೇಳಿಲ್ಲ ನಂಗೆ.
ಏನು ನಾವು ಹೋಗಿ ನೋಡ್ಕೊಂಬಂದಿರೋದು ಅಷ್ಟೇ, ಇನ್ನು ಯಾರು ಹೋಗಿಲ್ಲ.
ಓ ಹೌದಾ? ಹ್ಞೂ ಸರಿ ಚಿಕ್ಕಣ್ಣ, ಆಯಿತು. ಆ ಫ್ಯಾಕ್ಟ್ರಿ ಇಲ್ಲ ಹತ್ರನೂ ಇಲ್ಲಂತೆ, ಇನ್ನು ಎಲ್ಲೋದ್ ನೀವು ಹಾಳಾಗಿ ನನ್ನ ಕೈಗೆ ಸಿಗದೆ? ಹಾಂ, ಏನದು ಒಳಗೆ ಶಬ್ದ? ಓಹೋ ಓಹೋ, ಇಲ್ಲಿ ಮುಚ್ಚಿಕೊಂಡಿದ್ಯಾ ನೀನು? ಹಾಂ, ಏನಕ್ಕೆ ಇಲ್ಲಿ ಮುಚ್ಚಿಕೊಂಡಿದ್ಯಾ?
ಏ ಯಾಕೆ ಯಾಕ?
ಅಲ್ಯಾಕೆ ಮುಚ್ಚಿಕೊಂಡಿದ್ದೆ? ಹಾಂ,
ಏ ಹಂಗೇನಿಲ್ಲ, ಅಲ್ಲೇನೋ ಹುಡ್ಕಕ್ಕೆ ಹೋದೆ, ಅಷ್ಟೊತ್ತು ನೀನು ಬಂದೆ.
ಮಾತಾಡಬೇಡ, ಮಾತಾಡಿದ್ಯ ಅಂದರೆ ಚೆನ್ನಾಗಿರಲ್ಲ ನೋಡ್ಕೋ.
ಇವಾಗ ಯಾಕೆ ನೀನು ಹಿಂಗೆ ಚಿಡಿ ಚಿಡಿ ಅಂತ ಇರೋದು?
ಅಲ್ಲ, ರಾತ್ರಿ ಎಲ್ಲೋಗಿದೆ?
ರಾತ್ರಿ ಇಲ್ಲಿ ಮನೆಗೆ ಮಲ್ಕೊಂಡಿದ್ನಲ್ಲ.
ನಾನು 2 ಸತಿ ಬಂದು ನೋಡ್ಕೊಂಡು ಹೋಗಿದ್ದೀನಿ, ಅತ್ತೆ ಒಂದು ಸತಿ ಬಂದವಳೆ. ನೀನು ಈ ಮನೆಗೆ ಇರಲೇ ಇರಲಿಲ್ಲ, ಎಲ್ಲೋಗಿದೆ ನೀನು?
ಎಲ್ಲೂ ಹೋಗಿಲ್ಲ ಸಂಧ್ಯಾ, ನಾನು ಇಲ್ಲೇ ಇದ್ದೆ.
ಸುಳ್ಳು ಸುಳ್ಳು ಮಾತಾಡಬೇಡ, ಸುಳ್ಳು ಮಾತಾಡಿದೆ ಅಂದರೆ ಚೆನ್ನಾಗಿರಲ್ಲ. ಏನಿದ್ರು ನಿಜ ಮಾತಾಡ ನನ್ನ ಹತ್ರ.
ಇವಾಗ ನೀನು ಯಾಕೆ ಇಷ್ಟೊಂದು ಪಾಪ ಮಾಡ್ಕೊಂತ ಇರೋದು? ಇವಾಗ ಏನಾಯ್ತು ಅಂತ?
ಅವಳ ಮನೆಗೆ ಏನು ಕೆಲಸ? ಅವಳಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ನೀನು ಮದುವೆ ಮಾಡ್ಕೊಂಬಂದಿತ್ತಾನೆ. ಇವಾಗ ಅವಳ ಜೊತೆಗೆ ಏನು ಕೆಲಸ ನಿನಗೆ? ಏನಕ್ಕೆ ನೀನು ಅವಳ ಮನೆಗೆ ಹೋಗ್ತಾ ಇರೋದು?
ಹಂಗಲ್ಲ ಸಂಧ್ಯಾ, ಇವಾಗ ಹೆಂಡ್ತಿಗೇನೋ ಅಧಿಕಾರ ಇಲ್ಲ ಸರಿ, ನಾನು ಒಪ್ಕೊಂತೀನಿ. ಅಂದರೆ ಮಗನವನಲ್ಲ, ಮಗನಿಗೆ ಅಧಿಕಾರ ಐತಲ್ಲ. ಹಾಂ,
ಮಗನ್ನು ಕರ್ಕೊಂಬ, ಯಾರು ಬೇಡ ಅಂತ ಹೇಳಿದ್ರು? ಅವಳ ಮನೆಗೆ ನೀನು ಏನಕ್ಕೆ ಹೋಗಿದ್ದೆ? ಇಲ್ಲ, ನನಗೇನು ಬತ್ತಾಯ್ತು ಅದೆಲ್ಲ ನನಗೆ ಕೊಟ್ಬಿಡು, ನಾನು ನಮ್ಮ ಅಮ್ಮನ ಮನೆಗೆ ಹೊಟ್ಟೋಗ್ತೀನಿ. ನಿನ್ನ ಸವಾಸನೇ ಬೇಕಾಗಿಲ್ಲ ನನಗೆ. ಅವಳಿಗೆ ಡೈವರ್ಸ್ ಕೊಡೋದು ಕೊಟ್ಬಿಟ್ಟು ಇವಾಗ ಅವಳನ್ನ ಕರ್ಕೊಂಬಂದು ನಿನ್ನ ಜೊತೆಗೆ ಇಟ್ಕೊಂಡಿದ್ಯಾ? ಸಿಂಚು ಅಕ್ಕನ್ನ ಕರೆಸ್ತೀನಿ, ನನಗೇನು ಪಾಲು ಬತ್ತೈತೋ ಅದು ಕೊಟ್ಬಿಡು, ನಾನು ನೀನು ಬಿಟ್ಬಿಟ್ಟು ಹೊಟ್ಟೋಗ್ತೀನಿ. ನಂಗೆ ನಿನ್ನ ಸವಾಸನೇ ಬೇಕಾಗಿಲ್ಲ.
ಹಂಗಂದ್ರೆ ಹೆಂಗೆ ಸಂಧ್ಯಾ? ಹಂಗಂದ್ರೆ ಹೆಂಗೆ? ನೀನಿಲ್ಲ ಅಂತಂದರೆ ನಾನು ಇರೋಕ್ಕಾಗ್ತೈತಾ?
ಅವಳು ಅವಳಲ್ಲ, ಅವಳು ನೋಡ್ಕೊಂಡಿರು.
ನನಗೆ ಅವಳು ಬೇಕಾಗಿಲ್ಲ, ಬೇಕಾಗಿಲ್ಲ ಅವಳು.
ಮತ್ತಿನ್ನೇನು ಕೋತಿ ಅವಳ ಮನೆಗೆ ನೀನು? ಹಾಂ,
ಏನೋ ಹುಷಾರಿರಲಿಲ್ಲ, ಅದಕ್ಕೆ ಹೋಗಿ ಸುಮ್ಮನೆ ಮಾತಾಡ್ಸೋಣ ಅಂತ ಹೋದೆ. ಅಲ್ಲೇ ಟೈಮ್ ಹೋಗಿತ್ತು, ಹಂಗೆ ಮಲ್ಕೊಂಡು ಎದ್ದು ಬಂದೆ ಅಷ್ಟೇ ಸಂಧ್ಯಾ, ಬೇರೆ ಇನ್ನೇನು ಇಲ್ಲ.
ನನಗೆ ನೀನು ಅವಳ ಮನೆಗೆ ಹೋಗೋದು ಇಷ್ಟ ಇಲ್ಲ, ಹೋಗ್ಕೊಡ್ತು ನೀನು.
ಸರಿ ಬಿಡು ಸಂಧ್ಯಾ, ಇನ್ನು ಹೋಗಲ್ಲ, ಇನ್ನು ಹೋಗಲ್ಲ. ನೀನು ನನ್ನನ್ನು ಬಿಟ್ಟು ಹೋಗೋ ಮಾತು ಮಾತ್ರ ಮಾತಾಡಬೇಡ ಸಂಧ್ಯಾ. ಇದೇ ಲಾಸ್ಟ್, ಇನ್ನೊಂದ್ಸತಿ ನಾನು ಬಿಟ್ಟು ಹೋಗ್ತೀನಿ ಅಂತಂದರೆ ನೋಡು, ನಿನ್ಕಿಂತ ಮುಂಚೆ ನಾನೇ ಹೊರಟೋಗ್ತೀನಿ, ನೀನೇ ನೆಮ್ಮದಿಯಾಗಿರು. ಅವಳಿಗೆ ನನಗೆ ಡೈವರ್ಸ್ ಆಗಿರ್ಬೋದು, ಅವಳಿಗೂ ನನಗೂ ಯಾವುದೇ ಸಂಬಂಧ ಇಲ್ದಿರಿರ್ಬೋದು, ಆದರೆ ಮಗನವನಲ್ಲ, ಮಗನು ಯಾವತ್ತಿದ್ರೂ ಇಲ್ಲಿಗೆ ಬರಬೇಕು. ಅವನು ಕೋರ್ಟಿಂದನೇ ಆರ್ಡ್ರ್ ಆಗೈತೆ, ಅವ್ನಿಗೆ ಆಸ್ತಿ ಒಳಗೆಲ್ಲ ಭಾಗ ಕೊಡ್ಬೇಕು ನೀವು ಅಂತ.
ಅವನು ಕೊಡು, ನಾನೇನು ಬೇಡ ಅಂತ ಹೇಳಿದ್ನ? ಇವಾಗ ನಿನ್ನ ಜೊತೆ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದೆಯಾ, ನಾನು ಏನಾದರೂ ಮಾತಾಡಿದ್ನಾ? ಇವಳ ಮನೆ ಹತ್ರಕ್ಕೆ ನೀನು ಏನಕ್ಕೆ ಹೋಗ್ಬೇಕು? ಹಾಂ,
ಮನು ಕೈ ಹೆಣ್ಣು ಹೊಡಿತಲ್ಲ, ಏನು ಎತ್ತ ಅಂತ ವಿಚಾರ್ಸಕ್ಕೆ ಹೋಗಿದ್ದೆ. ಇನ್ನೊಂದ್ಸತಿ ಹೋಗಲ್ಲ ಬಿಡು ಸಂಧ್ಯಾ, ಇನ್ನೊಂದ್ಸತಿ ಹೋಗಲ್ಲ.
ನಿಜವಾಗ್ಲೂ ಹೇಳ್ತಾ ಇದೆಯಾ?
ದೇವರಾಣೆಗೂ ಹೇಳ್ತಾ ಇದ್ದೀನಿ, ನೀನು ಮಾತ್ರ ನನ್ನನ್ನು ಬಿಟ್ಟೋಗೋ ಮಾತು ಮಾತಾಡಬೇಡ.
ಈ ಸತಿ ಬಿಟ್ಟಿದ್ದೀನಿ ಅಯ್ಯೋ ಪಾಪ ಅಂತ. ಇನ್ನೊಂದು ಸತಿ ಏನಾದರೂ ಈ ಕಿತಾಪತಿ ಮಾಡಿದ್ಯಾ ಅಂದರೆ ಆಮೇಲೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಆಯಿತು ಆಯಿತು, ನೀನೇ ನೋಡು, ಬೇಕಾದ್ರೆ ನೀನೇ ನೋಡು. ಸರಿ, ನಾನು ಫ್ಯಾಕ್ಟ್ರಿ ಹತ್ರಕ್ಕೆ ಹೋಗ್ತೀನಿ.
ಫ್ಯಾಕ್ಟ್ರಿ ಹತ್ರ ಹೋಗ್ತೀಯಾ ಇಲ್ಲ ಅವಳ ಮನೆ ಹತ್ರ ಹೋಗ್ತೀಯಾ?
ಇಲ್ಲ ಸಂಧ್ಯಾ, ಫ್ಯಾಕ್ಟ್ರಿ ಹತ್ರ ಹೋಗ್ಬೇಕು, ಅವ್ನು ಮನು ಒಬ್ಬನೇ ಬಿಟ್ಟು ಬಂದಿದ್ದೀನಿ.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ, ನಿನ್ನ ಬಂಡವಾಳ ನೋಡ್ತೀನಿ, ಆಮೇಲೆ ಹೇಳ್ತೀನಿ.
ಸರಿ, ನಾನು ಹೋಗ್ಲಾ?
ಸರಿ ಹೋಗು.
ಆಮೇಲೆ ಇನ್ನೊಂದು ಮಾತು ಕೇಳಬೇಕಾಗಿತ್ತು.
ಏನು?
ಗಂಡು ಕಡೆಯವರು ಇಲ್ಲಿ ಮನೆ ನೋಡಕ್ಕೆ ಬರ್ತಾರೆ ಸಂಧ್ಯಾ, ಅದಕ್ಕೋಸ್ಕರ ಅವಳು ಸುನೀತಾ ಮನು ಎಲ್ಲ ಇಲ್ಲಿ ಒಂದು ದಿವಸ ಬಂದಿದ್ರೆ ಚೆನ್ನಾಗಿತ್ತೈತಲ್ಲ.
ಯಾವತ್ತು ಬರೋದು ಗಂಡು ಕಡೆಯವರು?
ಏನೋ ಇವತ್ತು ಬರಲ್ಲ ಅಂತ ಹೇಳಿದ್ರಂತೆ, ಇನ್ನೊಂದು ದಿವಸ ಯಾವಾಗಾದ್ರೂ ಬರ್ತಾರೆ.
ಸರಿ ಬರಲಿ, ಅವಳೇನು ಬರೋದು ಬೇಕಾಗಿಲ್ಲ ಈ ಮನೆಗೆ. ಅವ್ನು ಬಂದು ಇಲ್ಲಿರಲಿ, ನಾನಿರ್ತೀನಿ. ಅವ್ರಿಗೇನು ಬೇಕು, ಕಾಫಿ ಬೇಕಾ, ಊಟ ಬೇಕಾ, ಏನು ಬೇಕು ಎಲ್ಲ ನಾನು ಮಾಡಿರ್ತೀನಿ ಆಯಿತಾ? ಅವಳು ಈ ಕಡೆಗೆ ಬರೋಂಗೆ ಇಲ್ಲ, ಈ ಮನೆಯೊಳಗೆ ಬರೋಂಗಿಲ್ಲ. ಅವಳನ್ನು ಮಾತಾಡ್ಸ್ಬೇಕಂತಂದರೆ ಅವ್ರು ಹೋಗಿ ಅಲ್ಲಿ ಮಾತಾಡ್ಸ್ಕೊಂಡು ಹೋಗ್ಲಿ.
ಅದು ಹೆಂಗಾತಿ ಸಂಧ್ಯಾ, ಹುಡುಗನವ್ರ ತಾಯಿ ಇರಬೇಕಲ್ಲ.
ಇರ್ತಾಳಲ್ಲ ಅಲ್ಲೇ ಇರ್ತಾಳಲ್ಲ, ಯಾವುದೇ ಕಾರಣಕ್ಕೂ ಅವಳು ಈ ಮನೆಗೆ ಕಾಲಿಡಂಗಿಲ್ಲ. ನಾನೇ ಎಲ್ಲ ನೋಡ್ತೀನಿ. ಅವ್ರಿಗೇನು ಊಟ ಬೇಕಾ, ಕಾಫಿ ಬೇಕಾ, ಏನು ಬೇಕೋ ಎಲ್ಲ ನಾನೇ ನೋಡ್ತೀನಿ. ಅವನು ಖರ್ಚು, ಅವನು ಇಲ್ಲೇ ಇರಲಿ.
ಸರಿ ಆಯಿತು,
ಇವಾಗ ಹೇಳ್ತಾ ಇದ್ದೀನಿ, ಅವಳು ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬರಂಗಿಲ್ಲ.
ಸರಿ ಆಯಿತು.
ಈ ಮನೆಗೆ ಬಂದು ಸೇರ್ಕೊಂಬಿಟ್ಮೇಲೆ ಆಮೇಲೆ ನಾನು ಹೋಗಲ್ಲ ಅಂತಂದರೆ ನಾನೇನು ಮಾಡಲಿ? ನಾನೇನು ಮಾಡಲಿ ಹೇಳು? ನಾನೇ ನೋಡ್ತೀನಿ, ಅದು ಯಾರು ನೆಂಟರು ಬರ್ತಾರ ಬರಲಿ, ಏನು ಬೇಕೋ ಅಡುಗೆ ನಾನೇ ಮಾಡಿರ್ತೀನಿ. ಮುಂದುವರಿಯುವುದು.